All India J E E Mains ಫಲಿತಾಂಶ ಪ್ರಕಟವಾಗಿದೆ. ಐನೂರ ಹನ್ನೊಂದನೇ ರ್ಯಾಂಕ್ ಅನ್ನ ಪಡೆದಿದ್ದಾರೆ ತುಮಕೂರಿನ ವಿದ್ಯಾರ್ಥಿನಿ. ತುಮಕೂರಿನ ವಿದ್ಯಾನಿಧಿ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ ಸಿರಿ ಚಾರ್ಟೆಡ್ ಅಕೌಂಟೆಂಟ್ ರಾಮಮೂರ್ತಿ ಅವರ ಮಗಳು ಅವರು. ಸಿರಿಗೆ ಉಜ್ವಲ ಭವಿಷ್ಯ ಇದೆ ಅಂತ ಎಲ್ಲರೂ ಶುಭವನ್ನ ಹಾರೈಸಿದ್ದಾರೆ. ಪಿಯುಸಿ ಸೈನ್ಸ್ ವಿಭಾಗದಲ್ಲಿ ಈಕೆ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟು ಮೂರು ಪಡೆದಿದ್ರು ಸಿರಿ ಅವರು. ಈಗ ಜೆಡಬ್ಲ್ಯೂ ಮೇನ್ಸ್ನಲ್ಲಿ ಐನೂರ ಹದಿನೈದನೇ ರ್ಯಾಂಕ್ ಅನ್ನ ಪಡೆದಿರುವಂಥದ್ದು.
J E E main examination results ಎಲ್ಲ ಅನೌನ್ಸ್ ಆಗಿದೆ, ಪ್ಲಸ್ ರ್ಯಾಂಕ್ ಲಿಸ್ಟ್ ಕೂಡ ಅನೌನ್ಸ್ ಆಗಿದೆ. ವಿದ್ಯಾನಿಧಿ ಪಿ ಯು ಕಾಲೇಜಿನ it's proud moment. ಸಿರಿಕೊಂಡ ಅನ್ನೋ ಒಂದು ವಿದ್ಯಾರ್ಥಿನಿ all India rank, she has scored five hundred eleven, ಐನೂರ ಹನ್ನೊಂದನೇ ರ್ಯಾಂಕ್ನ ತೊಗೊಂಡಿದ್ದಾಳೆ ಆಲ್ ಇಂಡಿಯಾ ರ್ಯಾಂಕ್. ಈ ಜೆ ಇ ಮೇನ್ ಎಕ್ಸಾಮ್ನ ಸುಮಾರು ಹದಿನೈದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಜನ ವಿದ್ಯಾರ್ಥಿಗಳು ತೊಗೊಂಡಿದ್ರು ಆಲ್ ಇಂಡಿಯಾ ಲೆವೆಲಲ್ಲಿ. We are very proud that she has scored five hundred eleventh rank, ಐನೂರ ಹನ್ನೊಂದನೇ ರ್ಯಾಂಕ್ ತೊಗೊಂಡಿದ್ದಾಳೆ. And also we are following so Nitish Prakash ಮೂರು ಸಾವಿರದ ಆರುನೂರ ಅರವತ್ತೈದನೇ ರ್ಯಾಂಕ್ ತೊಗೊಂಡಿದ್ದಾರೆ. ರೋಹನ್ ಸ್ಕೋರ್ಡ್ ಮೂರು ಸಾವಿರದ ಒಂಬೈನೂರ ಹನ್ನೊಂದನೇ ರ್ಯಾಂಕ್ನ ತೊಗೊಂಡಿದ್ದಾರೆ. And somewhere we are very proud, ಯಾಕಂದರೆ usually I I T J E ರಿಸಲ್ಟ್ಸ್ಗಳು it requires an extensive coaching and ಅವರ hard work, dedication and I Q is required. Majority of these ranks ಸುಮಾರು ಡೆಲ್ಲಿಗಳಿಂದ ಬರ್ತಾರೆ, ಡೆಲ್ಲಿ, ರಾಜಸ್ಥಾನ್, ಕೋಟಾ. ಸದರ್ನ್ ಇಂಡಿಯಾಗೆ ಬಂದಾಗ only Hyderabad tops in the list. ಇವತ್ತು ತುಮಕೂರಿನ ಒಂದು ವಿದ್ಯಾನಿಧಿ ಪಿ ಯು ಕಾಲೇಜಿನ ಸ್ಟೂಡೆಂಟ್ ಸಿರಿಕೊಂಡ.